ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಅರವತ್ತೆರಡರ PROMO. ಮತ್ತೆ ವೇದಾಂತ್ಗೆ ಕರೆ ಮಾಡಿದ್ದಳು ಸನ್ನಿಧಿ. ಆಗ ಅತ್ತಲಿಂದ ಸ್ವರವೊಂದು ತೂರಿ ಬಂದಿತ್ತು. ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ. ರೆಕಾರ್ಡೆಡ್ ಮೆಸೇಜ್ ಬಂದಂತೆ ಯಾರೋ ಹೇಳುತ್ತಿದ್ದಾರೆ. ಅದು ವೇದಾಂತ್ನ ಧ್ವನಿಯಲ್ಲ. ಅವಳಿಗೆ ಗಾಬರಿಯಾಯಿತು. ತಾನು ಬೇರೆ ಯಾರದಾದರೂ ನಂಬರ್ಗೆ ಕರೆ ಮಾಡಿದ್ದೇನಾ? ವೇದಾಂತ್ ಹೆಸರನ್ನು ವಿ ಎಂದು ಸೇವ್ ಮಾಡಿಟ್ಟುಕೊಂಡಿದ್ದಳು ಸನ್ನಿಧಿ. ಆದರೆ ಇಷ್ಟು ದಿನ ಅವಳ ಸೆಲ್ ಫೋನ್ ತಂದೆಯ ಬಳಿ ಇತ್ತಲ್ಲ, ತಂದೆ ಅದನ್ನೇನಾದರೂ ಚೇಂಜ್ ಮಾಡಿದ್ದಾರಾ? ತಾನು ಈ ಅಪರಾತ್ರಿಯಲ್ಲಿ ಬೇರೆ ಯಾರಿಗಾದರೂ ಕಾಲ್ ಮಾಡಿದ್ದೇನಾ? ಸನ್ನಿಧಿ ಮತ್ತೆ ಮತ್ತೆ ಪ್ರಯತ್ನಿಸುತ್ತಲೇ ಇದ್ದಳು. ಆ ಕಡೆಯಿಂದ ಕರೆ ಸ್ವೀಕರಿಸಿದ್ದರು, ಆದರೆ ಹಲೋ ಎಂದು ಹೇಳಿರಲಿಲ್ಲ. ಇದು ಮಾತ್ರ ವೇದಾಂತ್ನದೇ ಕೆಲಸ ಎಂದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಾಯಿತು. ತಾನು ಅವನನ್ನು ಆಟ ಆಡಿಸುತ್ತಿದ್ದೇನೆ, ಅದಕ್ಕಾಗಿ ಅವನು ಹೀಗಾಡ್ತಿದ್ದಾನಾ? ಹಾಯ್ ವೇದಾಂತ್, ನಂಗೊತ್ತು ನೀನೇ ರಿಸೀವ್ ಮಾಡಿದ್ದು ಅಂತ. ಎಲ್ಲಿದ್ದೀಯಾ? ನಮ್ಮ ಮನೆಗೆ ಬಂದಿಲ್ಲ ತಾನೇ? ಕಾಲ್ ಮಾಡಿ ಕಟ್ ಮಾಡಿ ಆಟ ಆಡಿಸ್ತೀನಿ ಅಂದರೆ ಅದು ನಾನೇ ಅಂತ ನಿಂಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಆದರೂ ನೀನು ನನಗೆ ಶಾಕ್ ಕೊಟ್ಬಿಟ್ಟೆ. ಅಬ್ಬಾ, ಪಪ್ಪಂಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಅದು ನನ್ನ ಹೆದರಿಸೋಕೆ ಅಲ್ವಾ? ಒಂದು ಕ್ಷಣ ನಂಗೆಷ್ಟು ಭಯ ಆಗಿತ್ತು ಗೊತ್ತಾ? ನನ್ನ ಎದೆ ಹೊಡ್ಕೊಳ್ಳೋದೇ ನಿಲ್ಲಿಸಿಬಿಡುತ್ತೇನೋ ಅನ್ ಅನ್ನಿಸ್ಬಿಡ್ತು. ಅವಳು ಒಂದೇ ಸಮನೆ ಬಡಬಡನೆ ಮಾತಾಡುತ್ತಿದ್ದಳು. ಆ ಮಾತಿನಲ್ಲಿ ತನಗೆ ಫೋನ್ ಸಿಕ್ಕಿದ ಖುಷಿ, ಅವನೊಂದಿಗೆ ಮತ್ತೆ ಸಂಪರ್ಕ ಸಿಕ್ಕಿದ್ದಕ್ಕಾಗಿ ಅವಳು ಖುಷಿಯಿಂದ ಆಕಾಶದಲ್ಲಿ ಹಾರಾಡುತ್ತಿದ್ದಾಳೆ ಎನಿಸಿತು ವೇದಾಂತ್ಗೆ. ಅವನು ಮೌನವಾಗಿದ್ದುಕೊಂಡು ಅವಳ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ. ಅವನಿಂದ ಯಾವ ಉತ್ತರವೂ ಬಾರದಿರಲು ಸನ್ನಿಧಿಗೆ ಮತ್ತೆ ಗಾಬರಿಯಾಯಿತು. ಹಾಗಾದರೆ ಆ ಕಡೆ ಇದ್ದವರಾರು? ವೇದಾಂತ ಅಥವಾ ಇನ್ನಾರಾದರಾ? ಪ್ಲೀಸ್ ವೇದಾಂತ್, ನನ್ನ ಕಾಡಿಸಿದ್ದು ಸಾಕು. ನಿನ್ನ ಜೊತೆ ಆಟ ಆಡಿದ್ದಕ್ಕೆ ಸಾರಿ. ನಂಗೊತ್ತು ಅದು ನೀನೇ ಅಂತ. ನಾನು ಕಣೋ ನಿನ್ನ ಸಾನು ಕಾಲ್ ಮಾಡ್ತಿರೋದು. ಒಂದೇ ಒಂದ್ಸಲ ಹಲೋ ಅಂತ ಹೇಳ್ಬಿಡು. ಆಗಿಂದ ಒಂದೇ ಒಂದು ಸಾರಿ ನಿನ್ನ ವಾಯ್ಸ್ ಕೇಳಬೇಕು ಅಂತ ತುಂಬ ಆಸೆ ಆಗ್ತಿತ್ತು ಕಣೋ ಎಂದು ಹೇಳುವಾಗ ಅವಳ ಸ್ವರ ಒದ್ದೆಯಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.